ಇರ್ಬೋದು ನೀವು. ಯಾವ ರೀತಿ ಒಣಗಿದೆ ಅಂತಂದ್ರೆ ಅದೇ ರೀತಿಯೇ ಇರಬೇಕು. ಈಗ ನೋಡೋಣ, ಈಗ ಬನ್ನಿ ಹತ್ರಕ್ಕೆ ಬನ್ನಿ. ನೋಡ್ತಾ ಇರ್ಬೋದು ನೀವು. ಅಲ್ಗೋ ತುಂಬ್ತು ಸರ್, ಹೇಳಿ ಹಾಕಿ ಸರ್, ಪೆಟ್ರೋಲ್ ಹಾಕಿ. ನೋಡ್ಬೋದು ನೋಡಿ. ಹಾಯ್ ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್. ಇವತ್ತು ನಾವು ಮಧುಗಿರಿಯ ಸ್ಕಂದ ಪೆಟ್ರೋಲ್ ಬಂಕ್ ಅಂತ ಅಂದ್ಬಿಟ್ಟು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಅಂತ ಬಂದ್ವಿ. ವಿಶೇಷವಾಗಿ ಪೆಟ್ರೋಲ್ನ ಚೆಕ್ ಮಾಡೋಣ. ಆಲ್ರೆಡಿ ಮೀಟ್ರ್ ಓಡ್ತಾ ಇದೆ ನೋಡ್ಬೋದು ಅಲ್ಲಿ, ಅಂದರೆ ಪೆಟ್ರೋಲ್ ಬೀಳ್ತಾ ಇದೆ ಇಲ್ಲಿ. ನಾವು ಐನೂರ ಅರವತ್ತು ರೂಪಾಯಿಗೆ ಹಾಕಿಸ್ತಾ ಇದ್ವಿ. ಪೆಟ್ರೋಲು ಒರಿಜಿನಲ್ಲು ಡೂಪ್ಲಿಕೇಟು ಎಲ್ಲ ರೀತಿಯಿಂದನೂ ಈ ಫಿಲ್ಟ್ರ್ ಪೇಪರಿಂದ ತಿಳ್ಕೊಬೋದು. ಯಾವ ರೀತಿ ಅಂತಂದರೆ ಈಗ ಐನೂರ ಅರವತ್ತು ರೂಪಾಯಿ ಆಗಿದ ತಕ್ಷಣನೇ ಒಂದು ಒಂದು ಜಸ್ಟ್ ಅಂತಂದರೆ ಜಸ್ಟ್ ಒಂದು ಹನಿ ಬಿದ್ದರೆ ಸಾಕು ಈ ಪೇಪರ್ ಮೇಲೆ, ಏನು ಸರ್ಕಲ್ಲು ಫುಲ್ ಒಣಗಬೇಕದು. ಈಗ ಈಗ ಎಂಪ್ಟಿ ಪೇಪರ್ ನೋಡ್ತಾ ಇರ್ಬೋದು ನೀವು, ಯಾವ ರೀತಿ ಒಣಗಿದೆ ಅಂತಂದರೆ ಅದೇ ರೀತಿಯೇ ಇರಬೇಕು. ಈಗ ನೋಡೋಣ, ಈಗ ಬನ್ನಿ ಹತ್ರಕ್ಕೆ ಬನ್ನಿ. ನೋಡ್ತಾ ಇರ್ಬೋದು ನೀವು. ಅಲ್ಗೋ ತುಂಬ್ತು ಸರ್, ಹೇಳಿ ಹಾಕಿ ಸರ್, ಪೆಟ್ರೋಲ್ ಹಾಕಿ. ನೋಡ್ಬೋದು ನೋಡಿ ನೋಡಿ ಪೆಟ್ರೋಲ್. ಏ ಸಾಕು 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 ಸಾಕು, ನೀನೇನು ಗುರು. ಹ್ಞೂ ನೋಡಿ ನೋಡಿ ಇದು ಹೆಂಗಿದೆ, ಆರ್ತಾ ಇದೆ, ಫುಲ್ ಆರ್ತಾ ಇದೆ, ಯಾವುದು ಸಮೇತನೂ ಇಲ್ಲ ಅಂತ ಹೇಳ್ಬೋದು. ಚೆನ್ನಾಗಿದೆ ಪೆಟ್ರೋಲು. ನೆಕ್ಸ್ಟು ಪೆಟ್ರೋಲ್ ಬಂಕು ಯಾವ ವೀಡಿಯೋ ಮಾಡಬೇಕು, ಮಧುಗಿರಿಯಲ್ಲಿರೋದು, ಮಧುಗಿರಿ ತಾಲೂಕಲ್ಲಿರೋದು ಹೇಳಿ. ಕಂಪ್ಲೇಂಟ್ ಇದೆಯಾ ಗೊತ್ತಾಗಬೇಕಾ, ಪ್ರತಿಯೊಂದು ತಿಳಿಸ್ತೀನಿ. ಏನು ಕಂಪ್ಲೇಂಟ್ ಇಲ್ಲ, ಯಾಕಂದರೆ ಒಣಗ್ತಾ ಇದೆ, ಫುಲ್ಲು ಡ್ರೈ ಆಗ್ತಾಯಿದೆ ನೋಡಿ. ಇಲ್ಲೆಲ್ಲ ಡ್ರೈ ಆಗ್ತಾಯಿದೆ, ಇಲ್ಲೆಲ್ಲ ಸರ್ಕಲ್ಲಾಗ ಏನೋ ಬ್ಲ್ಯಾಕ್ ಸರ್ಕಲ್ಲಾಗಿ ನಿಲ್ತು, ಪೆಟ್ರೋಲಲ್ಲಿ ಏನೋ ಮಿಶ್ರಿತ ಇದೆ, ಏನೋ ಇದೆ ಅಂತ ನೋಡೋದ್ರಲ್ಲ ವೀಕ್ಷಕರೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅದೇ ಅದೇ ರೀತಿಯಾಗಿ ನಿಮ್ಮ ಮಧುಗಿರಿ ತಾಲೂಕಲ್ಲಿ ಯಾವ್ಯಾವ ಪೆಟ್ರೋಲ್ ಬಂಕು ವಿಡಿಯೋ ಮಾಡಬೇಕಂತ ಹೇಳ್ಬಿಟ್ಟು ಅದೇ ರೀತಿಯಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾವ ಪೆಟ್ರೋಲ್ ಬಂಕಲ್ಲಿ ಹಾಕಿಸ್ತೀರಾ ಅಂತ ಕಮೆಂಟ್ ಮಾಡಿ.